ನಮಸ್ಕಾರ ಭಕ್ತರೇ, ಇಂದು ನಾವು ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಆಷಾಢ ಮಾಸದಲ್ಲಿ ನಡೆಯುವ ವಿಶೇಷ ಪೂಜೆಗಳು, ಈ ವರ್ಷದ ವ್ಯವಸ್ಥೆಗಳು ಹಾಗೂ ಭಕ್ತರಿಗೆ ಅನುಕೂಲವಾಗುವ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಷಾಢ ಮಾಸದ ಮೊದಲ ಶುಕ್ರವಾರ ದಿನಾಂಕ ಜೂನ್ ಇಪ್ಪತ್ತೇಳು ಶುಕ್ರವಾರ. ಈ ಮೊದಲ ಆಷಾಢ ಶುಕ್ರವಾರದಿಂದಲೇ ಸಾವಿರಾರು ಭಕ್ತರು ಚಾಮುಂಡಿ ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ದೇವಿಯ ದರ್ಶನಕ್ಕಾಗಿ ಬರುತ್ತಾರೆ. ಈ ಬಾರಿ ಪ್ರತಿ ಶುಕ್ರವಾರದಂದು ಎರಡು ಲಕ್ಷಕ್ಕೂ ಹೆಚ್ಚು ಭಕ್ತರು ಆಗಮಿಸುವ ನಿರೀಕ್ಷೆಯಿದೆ. ಇಲ್ಲಿ ದರ್ಶನದ ವ್ಯವಸ್ಥೆ ನೋಡದಾದ್ರೆ ಈ ವರ್ಷದಿಂದ ಮೂರು ರೀತಿಯ ದರ್ಶನ ವ್ಯವಸ್ಥೆ ಮಾಡಲಾಗಿದೆ. ಒಂದು, ಉಚಿತ ದರ್ಶನ, ಎರಡು, ಮುನ್ನೂರು ರೂಪಾಯಿ ಟಿಕೆಟ್ ದರ್ಶನ, ಮೂರು, ಎರಡು ಸಾವಿರ ರೂಪಾಯಿ ವಿಶೇಷ ದರ್ಶನ. ಭಕ್ತರು ತಮ್ಮ ಆಯ್ಕೆಯ ಪ್ರಕಾರ ಟಿಕೆಟ್ ತೆಗೆದುಕೊಂಡು ಪ್ರತ್ಯೇಕ ಸಾಲಿನಲ್ಲಿ ದೇವಿಯ ದರ್ಶನ ಪಡೆಯಲು ಅವಕಾಶ ಮಾಡಿಕೊಡಲಾಗುತ್ತಿದೆ. ಟಿಕೆಟ್ಗಳನ್ನು ಲಲಿತಮಹಲ್ ಹೆಲಿಪ್ಯಾಡ್ ಹತ್ತಿರದ ಬಸ್ ನಿಲ್ದಾಣದಲ್ಲಿ ಮತ್ತು ಪಾರ್ಕಿಂಗ್ ಪ್ರದೇಶದಲ್ಲಿ ಪಡೆಯಬಹುದಾಗಿದೆ. ಇಲ್ಲಿ ನಿರ್ವಹಣಾ ಹಾಗೂ ಸಂಚಾರ ವ್ಯವಸ್ಥೆ ನೋಡದಾದ್ರೆ ಶುಕ್ರವಾರದಿಂದ ಭಾನುವಾರವರೆಗೆ ಖಾಸಗಿ ವಾಹನಗಳನ್ನು ಬೆಟ್ಟದ ಮೇಲೆ ಬಿಡುವುದಿಲ್ಲ. ಲಲಿತಮಹಲ್ ಅರಮನೆಯ ಹತ್ತಿರದ ತಾತ್ಕಾಲಿಕ ಬಸ್ ನಿಲ್ದಾಣದಿಂದ ಉಚಿತ ಕೆಎಸ್ಆರ್ಟಿಸಿ ಬಸ್ ಸೇವೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ಟಿಕೆಟ್ ಪ್ರಕಾರ ಪ್ರತ್ಯೇಕ ಶಟಲ್ ಬಸ್ಸುಗಳಲ್ಲಿ ಭಕ್ತರನ್ನು ಬೆಟ್ಟದ ಮೇಲೆ ಕರೆದೊಯ್ಯಲಾಗುವುದು. ಬೆಟ್ಟದ ತುದಿಯಲ್ಲಿ ಗುಂಪು ಹಾಗೂ ಸಾಲು ಗೊಂದಲವಾಗದಂತೆ ನಿರ್ವಹಣೆ ಮಾಡಲಾಗುತ್ತಿದೆ. ಲಲಿತಾದ್ರಿಪುರ, ಉತ್ತರನಹಳ್ಳಿ, ತಾವರೆಕೆರೆಯಂತಹ ರಸ್ತೆಗಳ ಮೇಲೆ ಸಂಚಾರವನ್ನು ನಿರ್ಬಂಧಿಸಲಾಗಿದ್ದು, ಪರ್ಯಾಯ ಮಾರ್ಗಗಳನ್ನು ಸಾರ್ವಜನಿಕರಿಗೆ ತಿಳಿಸಲಾಗುವುದು. ಈ ಬಾರಿ ಮೊದಲ ಶುಕ್ರವಾರದಂದು ಮಾತ್ರ ದೇವಾಲಯದ ಆಡಳಿತ ಮಂಡಳಿಯು ದಾಸೋಹವನ್ನು ನಿರ್ವಹಿಸುತ್ತಿದೆ. ಯಾವ ಖಾಸಗಿ ವ್ಯಕ್ತಿಗಳು ಅಥವಾ ಸಂಸ್ಥೆಗಳಿಗೆ ಪ್ರಸಾದ ವಿತರಣೆಗೆ ಅನುಮತಿಯಿಲ್ಲ. ದಾಸೋಹವನ್ನು ದೇವಾಲಯದ ಹಿಂದಿನ ತೆರೆಯಲಾದ ಸ್ಥಳದಲ್ಲಿ ವ್ಯವಸ್ಥೆ ಮಾಡಲಾಗುವುದು. ಇಲ್ಲಿಯ ಭದ್ರತಾ ವ್ಯವಸ್ಥೆ ನೋಡದಾದ್ರೆ ಒಂದು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನು ಆಷಾಢ ಶುಕ್ರವಾರದಂದು ನಿಯೋಜನೆ ಮಾಡಲಾಗಿದ್ದು, ಮೂರು ಪಾಳಿಯಲ್ಲಿ ದಿನಪೂರ್ತಿ ಬಾಂದೋಬಸ್ತ್ ಇರಲಿದೆ. ಎರಡು ಡಿಸಿಪಿಸ್, ಹನ್ನೆರಡು ಎಸಿಪಿಸ್, ಇಪ್ಪತ್ತು ಇನ್ಸ್ಪೆಕ್ಟರ್ಗಳು ಮತ್ತು ಮಹಿಳಾ ಕೆಎಸ್ಆರ್ಪಿ ತಂಡ ಭದ್ರತೆಯನ್ನು ನಿರ್ವಹಿಸುತ್ತಿವೆ. ಹೆಚ್ಚುವರಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಸ್ಥಾಪನೆ ಮಾಡಲಾಗಿದೆ. ಚಾಮುಂಡಿ ಬೆಟ್ಟದ ನಿವಾಸಿಗಳಿಗೆ ಮಾತ್ರ ಗುರುವಾರ ಬೆಳಗ್ಗೆ ಹತ್ತು ಗಂಟೆಯ ನಂತರ ಐಡಿ ತೋರಿಸಿದ ನಂತರ ಪ್ರವೇಶ ನೀಡಲಾಗುತ್ತಿದೆ. ಭಕ್ತರು ಸುಲಭವಾಗಿ ಸ್ಥಳಕ್ಕೆ ತಲುಪಲು ಕ್ಯೂಆರ್ ಕೋಡ್ ವ್ಯವಸ್ಥೆಯನ್ನು ಹೊಂದಿಸಲಾಗಿದೆ. ಆಷಾಢ ಶುಕ್ರವಾರದ ಮಹತ್ವ ನೋಡದಾದ್ರೆ, ಆಷಾಢ ಮಾಸದಲ್ಲಿ ಶುಕ್ರವಾರದಂದು ದೇವಿಯ ದರ್ಶನ ಪಡೆಯುವುದು ಅತ್ಯಂತ ಪುಣ್ಯಕಾರಿಯೆಂದು ಶ್ರದ್ಧೆಯಿದೆ. ಈ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಅಲಂಕಾರ, ಹೂವಿನ ಅಲಂಕಾರ ಮತ್ತು ವಿಶೇಷ ಪೂಜೆ ನಡೆಯುತ್ತದೆ. ಇಲ್ಲಿಗೆ ಬರುವ ಭಕ್ತರು ಖಾಸಗಿ ವಾಹನಗಳಲ್ಲಿ ಹೋಗದೆ ಉಚಿತ ಬಸ್ ವ್ಯವಸ್ಥೆ ಬಳಸಿಕೊಳ್ಳಿ. ಟಿಕೆಟ್ ಪ್ರಕಾರ ಸಾಗುವ ಮಾರ್ಗವನ್ನು ಪಾಲಿಸಿ. ಪುಣ್ಯವನ್ನು ಪಡೆಯಲು ಶಾಂತವಾಗಿ ಸಾಲಿನಿಂದ ನಿಂತು ದರ್ಶನ ಮಾಡಿ. ಪರಿಸರ ಸ್ವಚ್ಛತೆ ಕಾಪಾಡಿ. chamundeshwari ದೇವಿ ನಿಮ್ಮೆಲ್ಲರ ಮನೆಯಲ್ಲೂ ಸಂತೋಷ, ಆರೋಗ್ಯ ಮತ್ತು ಶಾಂತಿಯನ್ನು ತರಲಿ ಎಂದು ಪ್ರಾರ್ಥಿಸುತ್ತೇವೆ.
ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ ಮತ್ತು ನಾವು ನಿಮ್ಮಿಗಾಗಿ ಇನ್ನಷ್ಟು ಉಪಯುಕ್ತ ಭಕ್ತಿ ವಿಡಿಯೋಗಳನ್ನು ತರುತ್ತಿದ್ದೇವೆ. ನಮ್ಮ Family Fun ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಊರಿನ ದೇವಸ್ಥಾನ ಅಥವಾ ವಿಷಯಗಳ ಮಾಹಿತಿ ಬೇಕಾದರೆ ತಿಳಿಸಿ. ಧನ್ಯವಾದಗಳು. ದೇವಿಯ ಕೃಪೆ ಸದಾ ನಿಮ್ಮೊಂದಿಗೆ ಇರಲಿ.